ಅಭಿಮಾನಿಗಳ ನೆಚ್ಚಿನ ಅಪ್ಪು ನಿಧನದ ಬಳಿಕ ಫ್ಯಾನ್ಸ್ ತಮ್ಮ ನೆಚ್ಚಿನ ನಟನ ಮೇಲಿನ ಪ್ರೀತಿಯನ್ನು ಅವರ ಕುಟುಂಬದ ಮೇಲೆ, ಅವರ ಮಕ್ಕಳ ಮೇಲೆ ತೋರಿಸುತ್ತಿದ್ದಾರೆ. ಇದೀಗ ಅಪ್ಪು ಅವರ ಮಗಳಾದ ಧೃತಿ ಬಗ್ಗೆ ಗುಡ್ ನ್ಯೂಸ್ ಒಂದನ್ನು ಬಿಗ್ ಬಾಸ್ ಸ್ಪರ್ಧಿಯಾಗಿದ್ದ ಡ್ಯಾನ್ಸರ್ ಕಿಶನ್ ಬಹಿರಂಗ ಪಡಿಸಿದ್ದಾರೆ. ಹಾಗಾದರೆ ಏನಿದು ಸುದ್ದಿ, ಅದೆಲ್ಲ ಸಂಪೂರ್ಣವಾಗಿ ನೋಡೋಣ ಬನ್ನಿ. ಪುನೀತ್ ರಾಜ್ಕುಮಾರ್ ಅವರು ಅಪ್ಪು ಸಿನಿಮಾದಿಂದ ಹಿಡಿದು ಅವರ ಕೊನೆಯ ಚಿತ್ರ ಜೇಮ್ಸ್ ಚಿತ್ರದವರೆಗೂ ಅವರ ಡ್ಯಾನ್ಸ್ ಸಖತ್ತಾಗಿದೆ. ಅಪ್ಪು ಅವರ ಡ್ಯಾನ್ಸ್ ಅಂದರೆ ಎಲ್ಲರಿಗೂ ಅಚ್ಚುಮೆಚ್ಚು. ಯಾರೇ ಹೊಸ ಸ್ಪೆಷಲ್ ಸ್ಟೆಪ್ ಹಾಕಲಿ, ಅದನ್ನು ಕಲಿತು ತಮ್ಮ ಮುಂದಿನ ಚಿತ್ರದ ಹಾಡುಗಳಲ್ಲಿ ಡ್ಯಾನ್ಸ್ ಮಾಡುತ್ತಾರೆ. ಹೀಗಾಗಿ ಅವರ ಡ್ಯಾನ್ಸ್ಗೂ ಸಿಕ್ಕಾಪಟ್ಟೆ ಅಭಿಮಾನಿಗಳು ಇದ್ದಾರೆ. ಆದರೆ ಯಾರಿಗಾದರೂ ಗೊತ್ತಿತ್ತಾ ಪುನೀತ್ ರಾಜ್ಕುಮಾರ್ ಹಿರಿಯ ಮಗಳಿಗೆ ಡ್ಯಾನ್ಸ್ ಹೇಳಿಕೊಟ್ಟಿರುವುದು ಯಾರು ಅಂತ? ಹೌದು, ಕನ್ನಡ ಕಿರುತೆರೆಯ dancer, international dancer, Bigg Boss ಸ್ಪರ್ಧಿ ಹಾಗೂ ಸೋಷಿಯಲ್ ಮೀಡಿಯಾ ಸ್ಟಾರ್ ಕಿಶನ್ ಬೆಳಗಲಿ ಅಪ್ಪು ಮಗಳಿಗೆ ಡ್ಯಾನ್ಸ್ ಹೇಳಿಕೊಟ್ಟಿದ್ರಂತೆ. ಅಪ್ಪು ಸರ್ ಅಂದ್ರೇನೆ ಡ್ಯಾನ್ಸ್. ನನಗೆ ಡ್ಯಾನ್ಸ್ ಅಂದರೆ ತುಂಬಾ ಇಷ್ಟ. ಹಲವು ಸಲ ನನಗೆ ತುಂಬ ಸ್ಪೆಷಲ್ ಅನ್ನಿಸಿದೆ ಹಾಗೂ ಅವರಿಗೆ ಕ್ಲೋಸ್ ಅನ್ನಿಸಿದೆ. ಅವರ ಪ್ರೀತಿ ಸಿಕ್ಕಿದ್ದು ನನ್ನ ಪುಣ್ಯ ಎಂದು ಕಿಶನ್ ಮಾತನಾಡಿದ್ದಾರೆ. ಎಲ್ಲರಿಗೂ ಗೊತ್ತಿದೆ, ನಾನು ಮೊದಲು ಡ್ಯಾನ್ಸ್ ಕ್ಲಾಸ್ ಹೇಳಿಕೊಡಲು ಶುರು ಮಾಡುತ್ತೀನಿ ಅಂತ ಹೇಳಿದಾಗ ಮೊದಲು ಸ್ಟೂಡೆಂಟ್ ಆಗಿ ಬಂದಿದ್ದು ಅಪ್ಪು ಸರ್ ಮಗಳು ಅಶ್ವಿನಿ ಮೇಡಮ್ ಮತ್ತು ಪುನೀತ್ ರಾಜ್ಕುಮಾರ್ ಸರ್ ಅವರ ಮಗಳನ್ನು ಕಳುಹಿಸಿದ್ದರು. ನನ್ನ ಜರ್ನಿಯಲ್ಲಿ ಅವರು ತುಂಬಾ ಸಪೋರ್ಟ್ ಆಗಿದ್ದಾರೆ. ಅಪ್ಪು ಸಿನಿಮಾ ನೋಡಿದೆ ಮತ್ತೆ ಪ್ರತಿಯೊಂದು ಹಾಡುಗಳನ್ನು ರೀಕ್ರಿಯೇಟ್ ಮಾಡಬೇಕು ಅನ್ನಿಸುತ್ತದೆ ಎಂದಿದ್ದಾರೆ ಕಿಶನ್. ಧೃತಿ ಅವರು ಕೂಡ ಚೆನ್ನಾಗಿ ಡ್ಯಾನ್ಸ್ ಮಾಡುತ್ತಾರೆ. ಆದರೆ ಅವರು ತಮ್ಮ ಉನ್ನತ ವಿದ್ಯಾಭ್ಯಾಸಕ್ಕಾಗಿ ವಿದೇಶಕ್ಕೆ ಹೋಗಿದ್ದಾರೆ. ಅವರಿಗೆ ಒಳ್ಳೆಯದಾಗಲಿ ಎಂದಿದ್ದಾರೆ ಕಿಶನ್. ಕಿಶನ್ ಅಪ್ಪು ಮಗಳಿಗೆ ಡ್ಯಾನ್ಸ್ ಹೇಳಿಕೊಟ್ಟ ಸುದ್ದಿ ತಿಳಿದ ಫ್ಯಾನ್ಸ್ ನೀವು ತುಂಬ ಲಕ್ಕಿ ಅಂತ ಕಾಮೆಂಟ್ ಮಾಡುತ್ತಿದ್ದಾರೆ. ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.